Hi hello welcome to Suchi Lakshman vlog guys. ಈ ವಿಡಿಯೋ ಬಂದುಬಿಟ್ಟು ಶ್ರೀರಾಮನವಮಿ ಹಬ್ಬಕ್ಕೆ ನಾವು ಊರಿಗೆ ಹೋದ್ವಿ, ಕೆಲಸ ಎಲ್ಲ ಮುಗಿಸ್ಕೊಂಡು. ಸೊ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ, ಆದರೆ ಅಪ್ಲೋಡ್ ಮಾಡೋಣ ಅಂತ ಆಸೆ ಆಯಿತು, ಸೊ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಹಬ್ಬದ ಹಿಂದಿನ ದಿನ ಕೆಲಸಕ್ಕೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಂತರ ನಮ್ಮ ಹೆಣ್ಮಗಳ ಮಗಳು ಇದ್ಲು, ಕಾಲೇಜ್ ಮುಗಿಸ್ಕೊಂಡು ಬರ್ತೀನಿ ಅಂತ. ಸೊ ನಾವಿಬ್ಬರೂ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಬಸ್ಗೆ ಹೋಗೋಣ ಅಂತ ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಇನ್ನವರೆಲ್ಲ ಸ್ವಲ್ಪ ಮುಂಚೆನೇ, ಅಂದರೆ ಮಾರ್ನಿಂಗ್ ಲೆವೆನ್ಗೆಲ್ಲನೂ ಹೊರ್ಟೋದ್ರು ಅವ್ರ ಊರಿಗೆ. ನಾವು ವರ್ಕ್ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿಬಿಟ್ವಿ. ಸೊ ಅವರು ಊರಿಗೆ ಆಲ್ರೆಡಿ ಹೊರ್ಟೋದ್ರು. ಇನ್ನು ನಾನು ನಮ್ಮ ಹೆಣ್ಮಗಳ ಮಗಳು ಊರಿಗೆ ಹೋಗೋಣ ಅಂತ ಮನೆ ಹತ್ರ ಬಂದಿದ್ಲ ಹುಡುಗಿ. ಸೊ ಜೊತೆಯಲ್ಲಿ ಇಬ್ಬರೂ ಊರಿಗೆ ಹೋಗ್ತಾಯಿದ್ದೀವಿ ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟ್ಯಾಂಡ್ಗೆ. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಫಾಸ್ಟಾಗಿ ಬಂದರೆ ಜಸ್ಟ್ ಬರೀ ಫೈವ್ ಮಿನಿಟ್ಸ್ ಅಷ್ಟೇ. ಹಂಗೂ ಹಿಂಗೂ ಉಗ್ಲಾಡ್ಕೊಂಡು ಬಂದರೆ ಒಂದು ಹತ್ತು ನಿಮಿಷ ಆಗತ್ತೆ. ಇದು ಬಂದುಬಿಟ್ಟು ಆಟೋ ಸ್ಟ್ಯಾಂಡು ಇದು ನಮ್ಮ ಮುಳ್ಬಾಗಿಲಿನಲ್ಲಿ. ಯಾರೆಲ್ಲ ಮುಳ್ಬಾಗಿಲಿನವ್ರು ನೋಡ್ತೀರಾ ಈ ವಿಡಿಯೋನ, ಒಂದು comment hockey, we are from Mulbagal ಅಂತ. ಆ್ಯಂಡ್ ಹಾಗೆ ನಡ್ಕೊಂಡು ಬರ್ತಾ ಇದ್ವಿ. ಸೊ ಅತ್ತೆ ಅವರು ಎಲೆಅಡಿಕೆ ತಗೋಬಾ ಅಂತ ಹೇಳಿದರು. ಅದು ಎಲೆ ಎಲ್ಲಿದೆ ಅಂತ ಹುಡ್ಕೋಣ ಅಂತ ಬರ್ತಾಯಿದ್ವಿ. ಆ್ಯಂಡ್ ಈ ಬಿಲ್ಡಿಂಗ್ ಯಾಕೆ ತೋರಿಸ್ತಿದ್ದೀನಿ ನಾನು ಅಂತಂದರೆ, ಇದು ಬಂದುಬಿಟ್ಟು ನಮ್ಮದು ಹೊಸ ಕ್ವಾರ್ಟರ್ಸ್ ನೋಡಿ. ನಮ್ಮದು ಹೊಸ ಕ್ವಾರ್ಟರ್ಸ್ ರೆಡಿ ಆಗ್ತಿದೆ. ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ಮನೆ ಇದೆ. ಸೊ ಹಂಗೆ ನಡ್ಕೊಂಡು ಬರ್ತಾ ಇದ್ದರೆ ಇಲ್ಲಿ ಎಲೆ ಇಕ್ಕಿದ್ರು ಇವರು. ಈ ಕಡೆ ಇರೋದು ಒನ್ ಟ್ವೆಂಟಿ ಆ್ಯಂಡ್ ಈ ಕಡೆ ಇರೋದು ಒನ್ ಫಾರ್ಟಿ ಹೇಳಿದರು. ಚೆನ್ನಾಗಿತ್ತು ಎಲೆ, ಏನಂದರೆ ಸೂಪರಾಗಿತ್ತು, ನಾಟಿ ಎಲೆ ಅಂತೆ. ನಾನು ಒನ್ ಫಾರ್ಟಿ ಇತ್ತು ಅಲ್ವಾ, ಅದನ್ನು ತಗೊಂಡೆ, ಒಂದು ಕಟ್ಟು ತಗೊಂಡೆ. ಆದರೆ ನಾನು ಕೊಟ್ಟಿದ್ದು ಅದಕ್ಕೆ ಬರೀ ಒನ್ ಟೆನ್ ಅಷ್ಟೇ. ಸೊ ಅದಕ್ಕೆ ಬಿಲ್ಲೆಲ್ಲ ಪೇ ಮಾಡಿಬಿಟ್ಟು ಹಾಗೆಯೇ ಮುಂದೆ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಮ್ಮ ಊರಿಗೆ ಹೋಗೋ ಬಸ್ಸುಗಳೆಲ್ಲ ಇಲ್ಲೇ ಸ್ಟಾಪ್ ಆಗೋದು. ಮೊದಲೆಲ್ಲ ಇಲ್ಲಿಂದನೇ ಹೋಗ್ತಾ ಇದ್ದಿದ್ದು. ಸೊ ಅಲ್ಲಿ ಪ್ರೈವೇಟ್ ಬಸ್ ಸ್ವಲ್ಪ ಮುಂದೆ ಬಂದರೆ ಇನ್ನು ನಮ್ಮ ಗೌರ್ಮೆಂಟ್ ಬಸ್ ಸ್ಟಾಪ್ ಬಂದೇ ಬಿಡ್ತು. ಇಲ್ಲಿ ಫೇಮಸ್ ಏನಪ್ಪ ಅಂದರೆ ಅಲ್ಲಿ ಕಾಣಿಸ್ತಿದ್ದಾರೆ ನೋಡಿ ನಮ್ಮ ಅಂಜಪ್ಪ ಅವರು, ಅಂದರೆ ಆಂಜನೇಯ. ಮುಳ್ಬಾಗಿಲು ಬಸ್ ಸ್ಟ್ಯಾಂಡಲ್ಲಿ ಬಂದರೆ ಆಂಜನೇಯ ಸ್ವಾಮಿ ಕಾಣಿಸ್ತಾರೆ. ಸೊ ಇನ್ನು ಮುಳ್ಬಾಗಿಲು ಬಸ್ ಸ್ಟಾಪ್ಗೆ ಎಂಟ್ರಿನೇ ಆಗಿಬಿಟ್ವಿ. ಸೊ ನಾನು ಮನೆಯಲ್ಲಿ ಟಾನಿಕ್ನ ಮರ್ತು ಬಂದಿದ್ದೆ. ಚಿಕ್ಕ ಮಗುಗೆ ಜ್ವರ ಇತ್ತು, ಟಾನಿಕ್ ಮರ್ತೋಗ್ಬಿಟ್ಟು ಬಂದುಬಿಟ್ಟಿದ್ದೆ. ಮತ್ತೆ ಹೋದರೆ ಬಸ್ ಮಿಸ್ ಆಗತ್ತೆ ಅಂತ ಇಲ್ಲೇ ಮುಳ್ಬಾಗಲ್ ಬಸ್ ಸ್ಟಾಪಲ್ಲಿ ಒಂದು ಮೆಡಿಕಲ್ ಸ್ಟೋರಲ್ಲಿ ತಗೊಂಡು ಊರಿಗೆ ಹೋದ್ವಿ.
ಸೊ ಇನ್ನು ಊರಿಗೆ ಹೋದ್ಮೇಲೆ ಅಲ್ಲಿ ಅತ್ತೆ ಅವರು ತುಂಬ ದಿನದಿಂದನೇ ಪಾಪ ಮನೆ ಮುಂದೆ ರಂಗೋಲಿ ಹಾಕೋದಕ್ಕೆ ಚಿಕ್ಕ ಚಿಕ್ಕದು ಪೇಂಟ್ ಬಾಕ್ಸ್ ತಗೊಬನ್ನಿ ಅಂತ ಹೇಳಿದರು. ನಾನು ಕೆಲಸದಿಂದ ಬಂದು ತಗೊಂಡೋದ್ರೆ ಲೇಟ್ ಆಗತ್ತೆ ಅಂತ ನಮ್ಮ ಯಜಮಾನ್ರು ಬೇಗ ಹೋಗಿದ್ರಲ್ವಾ, ಸೊ ಅವ್ರಿಗೆ ಹೇಳಿ ತರಿಸಿದ್ದೆ. ಅದನ್ನು ನಾನು ಹೊಸ್ತಿಲ ಮೇಲೆ ಆಚೆ ಎಲ್ಲ ರಂಗೋಲಿ ಹಾಕೋಕ್ಕೆ ನೈಟಲ್ಲೆಲ್ಲ ರೆಡಿ ಮಾಡ್ಕೊಬಿಟ್ಟೆ. ನಮ್ಮ ಹುಡುಗಿ ಬಂದುಬಿಟ್ಟು ಹೂವು ಕಟ್ತಾಯಿದ್ಲು. ಸೊ ಇದೇ ಮುಗ್ದೋಯ್ತು ನೈಟೆಲ್ಲನೂ ನಮ್ಮದು. ರಂಗೋಲಿ ಹಾಕಿರೋದು ಆಮೇಲೆ ತೋರಿಸ್ತೀನಿ, ಚಿಕ್ಕದಾಗಿ ಹೇಗೆ ಹಾಕಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ. ಸೊ ನೈಟೆಲ್ಲ ಮಲಗಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಶ್ರೀರಾಮ ಹಬ್ಬದ ಶ್ರೀರಾಮ ನವಮಿ ಹಬ್ಬದ ದಿನ ನಾನು ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿಗೆ ಎದ್ದಿದ್ದೆ. ನೋಡಿ ನಮ್ಮ ಮನೆ ಮೇಲೆ ಈ ಥರ ಇದೆ ವ್ಯೂ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ. ಸೊ ಸಿಕ್ಸ್ ತರ್ಟಿಗೆ ಎದ್ದು ಬಂದ್ವಿ. ಇನ್ನು ಶ್ರೀರಾಮನವಮಿ ಅಲ್ವಾ ಇವತ್ತು, ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಎಲ್ಲ ಮುಗಿಸಿ ಸ್ನಾನಾದಿಗಳೆಲ್ಲ ಮುಗಿಸಿ ಮಕ್ಕಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡ್ಕೊಬರೋಣ ಅಂತ ಎಲ್ಲ ರೆಡಿ ಆಗ್ತಾ ಇದ್ವಿ. ನಮ್ಮದು ಪೂಜೆ ಆಗೋಷ್ಟೊತ್ತಿಗೆ ಮೂರು ನಾಲ್ಕು ಗಂಟೆನೇ ಆಗೋಯಿತು ಮನೆಯಲ್ಲಿ ಅಡುಗೆ ಅದು ಇದೆಲ್ಲ ಮಾಡಿ. ಸೊ ಯಾಕೆ ಅಂದರೆ ಅವತ್ತು ಕೆಲಸದವ್ರು ಬೇರೆ ಬಂದಿದ್ದರು ಸೌತೆಕಾಯಿ ಕೀಳೋದಕ್ಕೆ. ಕೆಲಸದವ್ರು ಅಂದರೆ ಮಾಮೂಲಿ ಮನೆಯವರೇ. ಆ್ಯಂಡ್ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಒಂದು ಹನ್ನೆರಡು ಗಂಟೆ ಆಗಿತ್ತು. ಒಂದು ನಿದ್ದೆ ಮಾಡಿಬಿಡಲಿ, ಬೇಸಿಗೆ ಬೇರೆ ಅಲ್ವಾ, ಆಚೆ ಕಡೆ ಹೋದರೆ ಬಿಸಿಲಲ್ಲಿ ತುಂಬ ಓಡಾಡಿಬಿಡ್ತಾರೆ ಅಂತ ಇಬ್ಬರಿಗೂ ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಆಮೇಲೆ ಎತ್ಕೊಂಡು ಹೋಗೋಣ ದೇವಸ್ಥಾನದ ಹತ್ರ ಅಂತ. ಸೊ ಇವ್ರನ್ನ ಇವ್ರು ಎದ್ದೇಳಿಲ್ಲ, ಸರಿ ನಾವೇ ಹೋಗಿ ಬರೋಣ ಅಂತ ನಾನು, ಆಮೇಲೆ ನಮ್ಮ ಅರ್ಚನಮ್ಮ, ಆಮೇಲೆ ನಮ್ಮ ವರ್ಷ, ನಮ್ಮ ದೊಡ್ಡ ಹೆಣ್ಮಗಳ ಮಗಳು. ಹೇಳ್ದೆ ಅಲ್ವಾ ಕೆಲಸದ ಕಳ್ಳಿ ಅಂತ ಅವಳೆ. ಸೊ ಎಲ್ಲರೂ ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಬನ್ನಿ ಏನೇನು ಮಾಡಿದ್ದೀವಿ ಹಬ್ಬಕ್ಕೆ ಅಂತ ತೋರಿಸ್ತೀನಿ. ಎಲ್ಲರೂ ಮಾಡಿರೋದೇನೆ, ಶ್ರೀರಾಮನವಮಿ ಅಂದರೆ ಏನು ಮಾಡ್ತಾರೆ ಹೇಳಿ ಅಲ್ವಾ. ಸೊ ಮಾಡಿರೋದೆಲ್ಲನೂ ಎತ್ಕೊಂಡು ಹೋಗೋಣ ಅಂತ. ನೋಡಿ ಆಗಲೇ ಮಲಗಿಸಿದ್ರೆ ಹೇಗಿದ್ದರು, ನಾವೆಲ್ಲ ಸ್ನಾನದಲ್ಲಿ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಮಕ್ಕಳು ಯಾವ ಕಡೆ ಆ ಕಡೆ ಮಲಗಿದ್ದಾರೆ ಅಂತ. ಸೊ ಇವ್ರು ಮಲ್ಕೊಳ್ಳಿ, ನಾವು ಹೋಗಿ ಬರೋಣ ಅಂತ ನೋಡಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವರು ನಮ್ಮ ದೊಡ್ಡ ಹೆಣ್ಮಗಳು, ಇವರು ನಮ್ಮ ಅರ್ಚನಮ್ಮ. ನೋಡಿ ನಾನು ರಂಗೋಲಿ ತೋರಿಸ್ತೀನಿ ಅಂದೆ ಅಲ್ವಾ, ಇದೆ ಚಿಕ್ಕದಾಗಿ ಹಾಕಿದೆ, ಚೆನ್ನಾಗಿದೆಯಾ? ನಮ್ಮ ಅತ್ತೆ ಅವರು ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದಾರೆ. ಸರಿ ಎಲ್ಲ ಮುಗಿಸ್ಕೊಂಡು ಇನ್ನು ಪೂಜೆ ಮಾಡ್ಕೊಬರೋಣ ದೇವಸ್ಥಾನದಲ್ಲಿ ಅಂತ ಹಾಗೇ ಸುಮ್ಮನೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ.
ಇಲ್ಲಿ ಬಂದುಬಿಟ್ಟು ಊರಲ್ಲಿ ಮೂರು ದೇವಸ್ಥಾನಗಳಿದೆ. ಮೈನ್ ಅಂದರೆ ಮಾರಿಯಮ್ಮ ಟೆಂಪಲ್ ಒಂದು, ಎಲ್ಲಮ್ಮ ಟೆಂಪಲ್ ಒಂದು, ಆಮೇಲೆ ಗಂಗಮ್ಮ ದೇವಸ್ಥಾನ ಅಂತ. ಇದು ಬಂದುಬಿಟ್ಟು ಮಾರಿಯಮ್ಮನು. ಆಮೇಲೆ ಮೊನ್ನೆ ತೋರಿಸ್ದೆಲ್ಲ ಇದ್ರ ಪಕ್ಕದಲ್ಲಿ ಅದು ಎಲ್ಲಮ್ಮ ಗುಡಿ. ಆಮೇಲೆ ತೋರಿಸ್ತೀನಿ ರೀ ಗಂಗಮ್ಮ ಟೆಂಪಲ್ ಎಲ್ಲಿದೆ ಅಂತ. ಸೊ ಇಲ್ಲಿ ಬಂದುಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದುಬಿಟ್ವಿ. ಸೊ ಮನೆಗೆ ಬಂದಿದ್ದ ತಕ್ಷಣ ಅವರೆಲ್ಲ ಸೌತೆಕಾಯಿ ಕೀಳ್ತಾ ಇದ್ರಲ್ಲ ಮನೆಯವರೆಲ್ಲ, ಅತ್ತೆ, ನಮ್ಮ ಯಜಮಾನ್ರು, ವಿನಿ ಅಣ್ಣ, ಆಂಜಪ್ಪ, ನಮ್ಮ ಯಜಮಾನ್ರವ್ರ ಅಣ್ಣ ಎಲ್ಲರೂ ಸೌತೆಕಾಯಿ ಕೀಳ್ತಾ ಇದ್ರಲ್ವ. ಸೊ ಅವ್ರಿಗೆ ಇನ್ನು ಬರೋದು ಲೇಟ್ ಆಗತ್ತೆ, ನಾಲ್ಕು ಗಂಟೆ ಆಗೋಗಿತ್ತು ಆಲ್ರೆಡಿ. ಮತ್ತೆ ಇನ್ನು ಅವ್ರ ಮನೆಗೆ ಬಂದು ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ನೀರು ಬೇರೆ ಬೇಕು ಅಂತ ಹೇಳಿದ್ರು. ಸೊ ಎಲ್ಲರೂ ಒಂದು ರೌಂಡ್ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೋದ್ವಿ ನಾವೂ. ಸೊ ಹಾಗೇ ನಡ್ಕೊಂಡು ಹೋಗ್ತಾಯಿದ್ವಿ. ಆಗಲೇ ಹೇಳ್ದೆ ಅಲ್ವಾ ಗಂಗಮ್ಮ ದೇವಸ್ಥಾನ ಅಂತ ಇದೆ ನಮ್ಮ ಮನೆ ಪಕ್ಕದಲ್ಲೇ. ಮೂರು ದೇವಸ್ಥಾನನೂ ತುಂಬಾ ಹತ್ತಿರನೇ ಇದೆ ಮನೆಗೆ. ಸೊ ಪ್ರತಿಯೊಂದು ಹಬ್ಬಕ್ಕೂ ಹೋದಾಗ ಜಾಸ್ತಿ ಹೋಗೋದು ಅಂದರೆ ಮಾರಿಯಮ್ಮ ಟೆಂಪಲ್ಗೆ, ತುಂಬ ಫೇಮಸ್ಸಿ. ಯಾಕೆ ಅಂದರೆ ಅಲ್ಲೇ ಹುಟ್ಟಿರೋದಂತೆ. ಸೊ ಎಲ್ಲರೂ ಹೋಗಿ ದರ್ಶನ ಮಾಡಿಕೊಂಡು ಎಲ್ಲ ಇನ್ನು ಮನೆಯಲ್ಲಿದ್ದೇನು ಮಾಡಬೇಕು ಅಂತ ಎಲ್ಲರೂ ತೋಟ ಹತ್ರ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಮನೆ ಕಾಣಿಸ್ತಿದೆ ನೋಡಿ, ಈಗ ನನ್ನ ಜೊತೆ ಬರ್ತಿದ್ದಾರಲ್ಲ ಇವರು, ಇವ್ರದ್ದೇ ಮನೆ. ಈಗ ಮನೆ ಕಟ್ತಾ ಇದ್ದಾರೆ ಇವರು. ಇನ್ನು ಮೇ ಬಿ ಒಂದು ತ್ರೀ ಮಂತ್ಸ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗ್ಬೋದು ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ಆಗಿದೆ, ಒಂದು ತ್ರೀ ಮಂತ್ಸು ಇಲ್ಲ ಒಂದು ಫೋರ್ ಮಂತ್ಸ್ ಆಗತ್ತೆ ಇನ್ನೂ ಕಂಪ್ಲೀಟ್ ಆಗೋದು. ಇನ್ನು ಬರೀ ಟೈಲ್ಸು ಆಮೇಲೆ ವೈರಿಂಗು ಪ್ಲಾಸ್ಟಿಂಗ್ ಮುಗಿದ್ರೆ ಆಮೇಲೆ ಮನೆ ಕೆಲಸ ಎಲ್ಲ ಸ್ವಲ್ಪ ಮುಗೀತು. ಸುತ್ತಲೂ ಕಾಂಪೌಂಡ್ ಬೇರೆ ಹಾಕಬೇಕು ಅಂತ ಇದ್ದರು. ಆ್ಯಂಡ್ ಇವ್ರು ಬಂದುಬಿಟ್ಟು ನಮ್ಮ ಮಾವ ಅವರ ಅಕ್ಕ, ಇವ್ರನ್ನ ಮಾತಾಡಿಸ್ಕೊಂಡು ಹಾಗೇ ಹೋಗ್ತಾ ಇದ್ವಿ. ಈಗ ನೋಡಿ ಮೇಯ್ನ್ ಪರ್ಸನ್ ಒಬ್ಬರು ಬರ್ತಾರೆ ಹಾಯ್ ಮಾಡಿಕೊಂಡು. ನೋಡಿ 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 ಕಾಣಿಸ್ತಾ ಇದ್ದಾರೆ. ಬಂದರು ಬಂದರು ಬಂದರು. ಅಗೋ ಇವರು ಹಾಯ್ ಮಾಡು ಹಾಯ್ ಮಾಡು ನಾಯಿ ಅಂತ ಹೇಳ್ತಾ ಇದ್ರೆ ತೋಕೆ ಅಲ್ಲಾಡಿಸ್ತಿದೆ ಇದು, ತೋಕೆ ಎಲ್ಲ ಹಾಯ್ ಮಾಡ್ತಿದೆ ಇದು. ಸೊ ಹಾಗೆ ಮಾತಾಡ್ಕೊಂಡು ಬಂದ್ವಾ. ಸರಿ ಅಂತೂ ಇಂತೂ ತೋಟ ಹತ್ರ ಬಂದುಬಿಟ್ವಿ. ನೋಡಿ ಇದು ಏನು ಗಿಡ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಚೆನ್ನಾಗಿದೆಯಾ ನಮ್ಮ ತೋಟ? ಅಂದರೆ ಈವ್ನಿಂಗ್ ಟೈಮ್ ತೋಟ ಹತ್ರ ಹೋದರೆ ತುಂಬಾ ವ್ಯೂ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೂ ಬೇರೆ ತುಂಬ ಇಷ್ಟ ಆಗುತ್ತೆ ಈವ್ನಿಂಗ್ ಟೈಮ್ ಹೋಗಬೇಕು ಅಂದರೆ. ಅಂದರೆ ಹೋಗಿ ನೋಡ್ಕೊಂಡು ಬರೋದಕ್ಕೆ ಮಾತ್ರ ಇಷ್ಟ. ನನಗೆ ತೋಟ ಕೆಲಸ ಏನೂ ಬರಲ್ಲ, ಮನೆ ಕೆಲಸ ಎಷ್ಟಾದರೂ ಮಾಡ್ತೀನಿ. ಸಾಕಾಗೋದ್ರೂ ಎಷ್ಟು ಕೆಲಸ ಕೊಟ್ರು ಮನೆ ಕೆಲಸ ನಾನು ಮಾಡಾಕ್ತೀನಿ, ತೋಟ ಕೆಲಸ ಬರೋದೇ ಇಲ್ಲ ನನಗೆ. ಆ್ಯಂಡ್ ನನ್ನ ಮದುವೆಯಾಗಿ ಫೈವ್ ಇಯರ್ಸ್ ಆಗಿದೆ, ಇಷ್ಟುವರೆಗೂ ನಮ್ಮ ನನಗೆ ಕರೆದೂ ಇಲ್ಲ ಅವ್ರ ತೋಟ ಕೆಲಸಕ್ಕೆ. ಕರೆದ್ರೂ ನನಗೆ ಮಾಡೋದಕ್ಕೆ ಬರೋದಿಲ್ಲ ಅಷ್ಟೇ. ಯಾಕೆಂದರೆ ಚಿಕ್ಕವಾಗಿಂದ ನನಗೆ ಅದೆಲ್ಲ ರೂಢಿ ಇಲ್ಲ, ಅಭ್ಯಾಸ ಮಾಡಿಸಿಲ್ಲ ಅಮ್ಮ ಅವರು.
ಸೊ ಎಲ್ಲ ಇಲ್ಲಿ ಬಂದ್ವಾ, ಇನ್ನು ಸರಿ ನಡ್ಕೊಂಡು ಹೋಗೋಣ ಅಂತ ಮುಂದೆ ಹೋದರೆ ನನ್ನ ಚಿಕ್ಕ ಮಗಳು ಕುತ್ಕೊಬಿಟ್ಟಿದ್ದಾಳೆ ಅಲ್ಲಿ ಮುನ್ಸ್ಕೊಂಡು, ಎತ್ಕೊಂಡು ಹೋಗ್ಬೇಕಂತೆ. ಸೊ ನೀನು ಇಲ್ಲೇ ಕುತ್ಕೊಂಡಿರು, ನಾನು ಹೋಗ್ತೀನಿ ಅಂತ ನಾನು ಹೊರಟೋದೆ. ನಾನು ಅಲ್ಲಿ ಹೋಗಿ ಐದು ನಿಮಿಷ ಕುತ್ಕೊಂಡು ಹಿಂದ್ಗಡೆ ನೋಡಿದ್ರೆ ಬಂದೇ ಇಲ್ಲ, ಅಲ್ಲೇ ಕೂತ್ಕೊಂಡಿದ್ದಾಳೆ ಮುನ್ಸ್ಕೊಂಡು. ಯಪ್ಪ, ನನ್ನ ಚಿಕ್ಕ ಮಗ್ಳಿಗೆ ಅಷ್ಟು ಕೋಪ. ಇದು ಬಂದುಬಿಟ್ಟು ವಿನೀನ ಸೆಕೆಂಡ್ ವೈಫು. ಅವ್ರಿಗೆ ಎರಡು ಹೆಂಡ್ತಿರು, ಒಂದು ಮಾತಾಡತ್ತಲ್ಲ ಅಂತ ಹೆಂಡತಿ, ಇನ್ನೊಂದು ಅವ್ರನ್ನ ಹೊತ್ಕೊಂಡು ಹೋಗೋದು, ಅಂದರೆ ಮಾಮೂಲಿ ವೆಹಿಕಲ್ಲು ಅಂತ ಅರ್ಥ. ಸೊ ಇನ್ನು ಹಂಗೂ ಹಿಂಗೂ ನಡ್ಕೊಂಡು ಬಂದುಬಿಟ್ವಿ. ಇವರು ಏನು ಮಾಡ್ತಿದ್ದಾರೆ ಅಂದರೆ ಅತ್ತೆ ಅಜ್ಜಿಯವರೆಲ್ಲ ಸೌತೆಕಾಯಿ ಕೀಳ್ತಾ ಇದ್ದಾರೆ. ವಿನಯ್ ಅಣ್ಣವರು ಎತ್ಕೊಬಂದು ತುಂಬಿಸ್ತಿದ್ದಾರೆ. ನೋಡಿ, ನನ್ನ ಮಗಳು ಇನ್ನೂ ಬಂದಿಲ್ಲ, ಕೋಪ ಮಾಡ್ಕೊಂಡು ಅಲ್ಲೇ ಇದ್ದಾಳೆ. ಸೊ ನೀನು ಅಲ್ಲೇ ಇರಮ್ಮ ಅಂತ ಹೇಳಿಬಿಟ್ಟು ನಾನು ಹಾಗೇ ಸುಮ್ಮನೆ ಎಲ್ಲ ರೌಂಡ್ ಹಾಕೋಣ ಅಂತ ಬಂದೆ. ಅಲ್ಲಿ ಟ್ರ್ಯಾಕ್ಟರ್ ಮೇಲೆ ಇರೋದು ಯಾರು ಗೊತ್ತಾ? ನಮ್ಮ ಮಹಾರಾಜರು, ನಮ್ಮ ಹಸ್ಬೆಂಡ್ ಅವರು. ಸೊ ಹಾಗೆ ನಡ್ಕೊಂಡು ಬಂದ್ವಿ. ನೋಡಿ ಎಷ್ಟು ಬೇಗ ಬಂದುಬಿಟ್ಟಿದ್ದಾರೆ ನನ್ನನ್ನು ಬಿಟ್ಬಿಟ್ಟು. ನಮ್ಮ ವರ್ಷ, ನಮ್ಮ ದೊಡ್ಡ ಮಗಳು, ನಮ್ಮ ಅರ್ಚನಮ್ಮ ಬಂದುಬಿಟ್ಟಿದ್ದಾರೆ. ಇವರು ಬರೀ ಸಟೈರ್ಗಳು ಹಾಕೋದೆ. ಯಾರು ನಮ್ಮ ವಿನಿನ ಇಲ್ಲಿದ್ದಾರಲ್ಲ, ಬರೀ ಅಂದರೆ ಬರೀ ಸಟೈರ್ಗಳು ಹಾಕೋದೆ. ಏನು ಮಾಡಿದ್ರು ಯಾವುದೋ ಒಂದು ಹಾಕ್ತಾ ಇರ್ತಾರೆ. ಚಿಕನ್ ರಾಜ, ಚಿಕನ್ ಇದ್ದರೆ ಸಾಕು ಇವ್ರಿಗೆ. ಸೊ ಇವರು ಮಜ್ಜಿಗೆ ಪಾನಕ ಅಂತಾರಲ್ಲ, ಅದೆಲ್ಲ ಕುಡಿತಾಯಿದ್ರು. ಇವ್ರು ನೋಡಿ ನಮ್ಮ ಬುಡ್ಡಿ ಬಂದಿದ್ದು ಬಂದಂಗೆ ಕೂತ್ಕೊಂಡು ಎಳೀತವ್ರೆ ಪಾಪ ಸೌತೆಕಾಯಿ. ನಾನು ಗಿಡದ ಮೇಲೆ ಕಾಲಿಕ್ಬಿಟ್ಟಿದ್ದೀನಿ ಅಂತ ಹೋಯ್ತಾ, ನೂರೈವತ್ತು ರೂಪಾಯಿ ಗಿಡ ಹೋಯ್ತಾ, ಹ್ಞೂ ಆಯಿತು ಬಿಡು, ಹ್ಞೂ ಬಂದ ನೂರೈವತ್ತು ರೂಪಾಯಿ ಗಿಡ ಹೋಯ್ತಾ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಸೊ ಇದು ಬೀನ್ಸು ಆ್ಯಂಡ್ ಇದು ಸೌತೆಕಾಯಿ. ಯಾಕೋ ಗೊತ್ತಿಲ್ಲ, ಸೌತೆಕಾಯಿ ಸ್ವಲ್ಪ ಕಡಿಮೆನೇ, ಬಿಸಿಲಿಗಿಲ್ವಲ್ಲ ಅದಕ್ಕೆ. ಬಿಸಿಲಿಲ್ಲ ಅಂತಲ್ಲ, ತೋಟದಲ್ಲಿ ಹಾಕಿದಾರಲ್ಲ ಅದಕ್ಕೆ ಬಿಸಿಲು ಬೀಳಲ್ಲ ಅಂತ. ಇನ್ನು ನನ್ನ ಮಕ್ಕಳೆಲ್ಲ ಆಯ್ ಮಾಡ್ತಿದ್ರೆ ನಾವು ಸ್ಟಾರ್ಟ್ ಮಾಡಿದ್ವಿ ತಿನ್ನೋದು. ಇನ್ನು ನಮ್ಮ ರಾಜರು, ನಮ್ಮ ಮಹಾರಾಜರು ಬನ್ನಿ ಇಲ್ಲಿ ತಿನ್ನಿರಾ ಅಂತ ಹೇಳಿದ್ರೆ ಮತ್ತೆ ಬಂದರೆ ಅಲ್ಲೇ ಕುತ್ಕೊಬಿಡ್ತೀನಿ, ಎತ್ಕೊ ಬಾ ಅಂತ ಹೇಳ್ತಿದ್ದಾರೆ. ಸರಿ ಅಂತ ಹೇಳಿಬಿಟ್ಟು ಅವ್ರಿಗೆ ಮಜ್ಜಿಗೆ ಪಾನಕ ಎತ್ಕೊಂಡೋಗಿ ಅಲ್ಲೇ ಕೊಟ್ಟೆ. ಸರಿ ಅಂತ ಕುಡಿದ್ರು. ಇವ್ರು ಬರೀ ಏನೋ ಕಾಮೆಂಟ್ಗಳು ಮಾಡಿ ಸಟೈರ್ಗಳು ಹಾಕ್ತಾಯಿದ್ದಾರೆ ಕಾಮಿಡಿಗೆ. ಸರಿ ಏನಾದರೂ ಹೇಳಿ ಬಿಡಿ ಅಂದ್ಕೊಂಡು ಇಲ್ಲಿ ಹಿಂದ್ಗಡೆ ಕೂತ್ಕೊಂಡಿದ್ದಾನೆ ನೋಡಿ ವರ್ಷ ತಮ್ಮ, ನಮ್ಮ ಹೆಣ್ಮಗಳ ಮಗ, ಅವನು ಭಾರಿ ಸೈಲೆಂಟು. ಸೊ ಇವೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋ ಟೈಮ್ಗೆ ನೋಡಿ ಎಲ್ಲ ಇದ್ದಾರೆ, ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲ. ಆಮೇಲೆ ಇಲ್ಲೆಲ್ಲ ಮುಗಿಸ್ಕೊಂಡು ಸರಿ ಅಂತ ಹೋಗೋಣ ಅಂತ ಹೋಗ್ತಾಯಿದ್ವಿ. ಇದರಲ್ಲಿ ಕಾಮಿಡಿ ಏನಪ್ಪ ಅಂದರೆ, ನಾವು ಮನೆಗೆ ಹೋಗೋ ಟೈಮಲ್ಲಿ ಒಂದು ಲವ್ ಬರ್ಡ್ಸ್ನ ನೋಡಿದ್ವಿ. ಅವ್ರು ಎಲ್ಲಿಂದನೋ ಬಂದು ಇಲ್ಲಿ ರೋಡಲ್ಲಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ಸರಿ ಅಂತ ಎಲ್ಲ ಮುಗಿಸ್ಕೊಂಡು ಬಂದ್ವಾ. ಇನ್ನು ಮನೆಯಲ್ಲೆಲ್ಲ ಮುಗಿಸ್ಕೊಂಡು ಒಂದು ಎಂಟು ಎಂಟೂವರೆ ಆಗಿತ್ತು ಗೈಸ್ ನಾವು ರಿಟರ್ನ್ ಮನೆಗೆ ಬರೋಷ್ಟೊತ್ತಿಗೆ. ಸೊ ಹಬ್ಬ ಎಲ್ಲ ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಅಂದರೆ ಲೇಟ್ ಆಗುತ್ತೆ ಕೆಲಸಕ್ಕೆಲ್ಲ ಅಂತೇಳ್ಬಿಟ್ಟು ಅವತ್ತು ನೈಟ್ ಎಂಟೂವರೆ ಒಂಬತ್ತಾಗಿತ್ತು. ಸೊ ಒಂಬತ್ತು ಗಂಟೆ ಒಂಬತ್ತುವರೆಗೆ ಮನೆ ಸೇರಿಕೊಂಡ್ವಿ. ಇಷ್ಟಾಗಿತ್ತು ನಾನು ಊರಿಗೋಗಿ ಶ್ರೀರಾಮನವಮಿ ಹಬ್ಬ ಮುಗಿಸಿದ್ದು. ಆ್ಯಂಡ್ ಈ ಲಾಗ್ ಪೂರ್ತಿ ನೋಡಿ ಸ್ಕಿಪ್ ಮಾಡ್ದಿರ ನಿಮಗೆ ಏನು ಅನಿಸ್ತು, ಈ ಲಾಗಲ್ಲಿ ನಿಮ್ಗೆ ಇಷ್ಟವಾದ ಪಾರ್ಟ್ ಯಾವುದು ಅನ್ನೋದನ್ನು ಮಿಸ್ ಮಾಡ್ದಿರ ಕಾಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ನಾಳೆ ಸಿಗುವೆ ಅಂತ ಹೇಳ್ತಾ ನನ್ನ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ thanks to everyone for watching my video. Thanks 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 ಪ್ರತಿಯೊಬ್ಬರಿಗೂ thank you so much each and every one. Miss ಮಾಡ್ದಿರ subscribe ಮಾಡೋಳ್ ಅಂತ ಹೇಳ್ತಾ bye bye, take care, thank you.